ನಮಸ್ಕಾರ ವೀಕ್ಷಕರೇ, ಇವತ್ತು ನಾವಿದ್ದೀವಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶೇಷಾದ್ರಿಪುರದ ಒಂದು ರಾಜೀವ್ ಗಾಂಧಿ ಸ್ಮಾರಕದ ಈ ಒಂದು ನಡುವಿನ ರಸ್ತೆಯಲ್ಲಿ. ನಾವು ನಟರಾಜ್ ಸಮೀಪ ನಟರಾಜ್ ಥಿಯೇಟರ್ ಸಮೀಪ ಇದ್ದೀವಿ. ಇಲ್ಲಿನ ಇಲ್ಲಿ ಸಾರ್ವಜನಿಕರ ಒಂದು ರಿವ್ಯೂಗೋಸ್ಕರ ನಾವಿಲ್ಲಿ ಬಂದಿದ್ದೇವೆ. ಇವತ್ತಿನ ನಮ್ಮ ಕಾರ್ಯಕ್ರಮವನ್ನ ಇಲ್ಲಿಂದ ಆರಂಭ ಮಾಡ್ತಾ ಇದ್ದೇವೆ. ಇವತ್ತು ಜನರ ಅನಿಸಿಕೆಗಳೇನು, ಸಾರ್ವಜನಿಕರ ಅಭಿಪ್ರಾಯಗಳೇನು ಎಂಬುದರ ಬಗ್ಗೆ ಬನ್ನಿ ಇವತ್ತಿನ ಒಂದು ನಮ್ಮ ಪಬ್ಲಿಕ್ ರಿವ್ಯೂನಲ್ಲಿ ನಾವು ಏನಾಗುತ್ತೆ ಏನಾಗುತ್ತೆ ನಾವು ನಿಮ್ಗೆ ತೋರಿಸ್ತೇವೆ. ಬನ್ನಿ ವೀಕ್ಷಕರೇ, ನಮ್ ಜೊತೆ ಇದ್ದಾರೆ ಮಿಸ್ಟರ್ ಮಹೇಶ್. ಮಹೇಶ್ ಅವರೇ, ನಿಮ್ಮ ರಾಜಧಾನಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವತ್ತು ಪೆನ್ಡ್ರೈವ್ ವಿಷಯ, ಇವತ್ತು ಪ್ರಜ್ವಲ್ ಸಂಸದ, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣನವರ ಪೆನ್ಡ್ರೈವ್ ವಿಷಯ ನಿಮ್ಗೆ ಗೊತ್ತಿದೆ.
ಹೌದು, ಗೊತ್ತು ಸರ್.
ಇದು karnataka ದ ರಾಜಕೀಯ ಬೆಳವಣಿಗೆಯಲ್ಲಿ ಇದಕ್ಕೆ ಏನಂತ ಹೇಳ್ತೀರಿ?
ಸರ್, ಇದು ಒಂಥರ ರಾಜಕೀಯ ಬೆಳವಣಿಗೆಯಲ್ಲಿ ಅವ್ರು ಮಾಡಿರುವಂತ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಅಲ್ಲಿ ಇದು ಒಂಥರ ಕಳಂಕನೇ. ಅವರು ರಾಜಕೀಯಕ್ಕೆ ಬಂದು ಆಲ್ರೆಡಿ ಸಂಸದರಾಗಿ ಐದು ವರ್ಷ ಸಂಸದರಾಗಿದ್ರು. ಬಟ್ ಐದು ವರ್ಷ ಸಂಸ ಸಂಸದರಲ್ಲಿ ಅವ್ರು ಈ ತರ ಕೆಲಸ ಮಾಡ್ಕೊಂತ ಹೋದ್ರೆ ರಾಜಕೀಯದಲ್ಲಿ ಮತ್ತು ಬ- ಜಾಲತಾಣದಲ್ಲಿ ಮತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಏನ್ ಉತ್ತರ ಕೊಡ್ಬೇಕು ಇವರೆಲ್ಲ ಈ ಟೈಪ್ ಮಾಡ್ಕೊಂತ ಹೋದ್ರೆ?
ಒಂದು ವೇಳೆ ಹಾಸನ ಚುನಾವಣೆ ನಡೆದಿದೆ, ಹಾಸನ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣನವರೇನಾದ್ರೂ ಬಹುಮತ ಸಾಧಿಸಿ ಗೆಲುವನ್ನ ಪಡೆದು ಪುನಃ ಅವರು ಸಂಸದರಾದ್ರೆ ಆಗಬಹುದಾ?
ಹೌದು. ಸಂಸದರಾದ್ರೆ ಅವ್ರು ಇನ್ ಕೇಸ್ ಸಂಸದರಾಗಿ ಗೆದ್ದರು ಆ ಸಂಸದ ಸ್ಥಾನಕ್ಕೆ ಅವ್ರು ಅರ್ಹರಲ್ಲ. ಸಂಸದ ಸ್ಥಾನಕ್ಕೆ ಅವ್ರು ಅರ್ಹರ ಅಲ್ಲೇ ಅಲ್ಲ.
ಏನ್ ಮಾಡ್ಬೇಕು ಸಂಸದರಿಗೆ, ಏನ್ ಮಾಡ್ಬೇಕು ಅಂತ ನಿಮ್ಮ ಅನ್ಸಿಕೆ?
ಸೊ ಇನ್ ಕೇಸ್ ಅವ್ರು ಏನೋ ಸಂಸದ ಗೆದ್ರೆ ಅವ್ರು ಚುನಾವಣೆ ಗೆದ್ದಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಅದನ್ನ ಮತ್ತೆ ಅವರು ಸಸ್ಪೆಂಡ್ ಮಾಡ್ಬೇಕು ಅಷ್ಟೇ. ಪಕ್ಷ ಉಚ್ಚಾಟನೆ ಮಾಡಿ ಸಸ್ಪೆಂಡ್ ಮಾಡ್ಬೇಕು. ಜನ ಜನ ಅಂತೂ ಮಾಡಕ್ಕಾಗ ಆಲ್ರೆಡಿ ಜನ ಬ- ಮತದಾನ ಹಾಕ್ಬಿಟ್ಟಿದ್ದಾರೆ. ಹಾಗೆ ಪಕ್ಷ ಉಚ್ಚಾಟನೆ ಮಾಡಿ ಅವ್ರು ಸಸ್ಪೆಂಡ್ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ.
ಸೊ ಪ್ರಜ್ವಲ್ ರೇವಣ್ಣನವರ ಈ ಒಂದು ನಡವಳಿಕೆ ಅಥವಾ ಏನು ಒಂದು ಕೆಟ್ಟ ಈ ಪರಿಸ್ಥಿತಿಯಿಂದ ಇವತ್ತು ಜೆ ಡಿ ಎಸ್ ಮತ್ತೆ ದೇವೇಗೌಡರಿಗೆ ಮುಖಭಂಗ ಆಗಿದೆ.
ಹೌದು ಹೌದು ಸರ್, ಅವ್ರ ವಂಶಕ್ಕೆ ಮುಖಭಂಗ ಆದಂಗೆ ಸರ್. ದೇವೇಗೌಡರು ಎಷ್ಟೋ ಮಾಜಿ ಪ್ರಧಾನಿ, ಅವ್ರ ಫ್ಯಾಮಿಲಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರೆಲ್ಲ ಎಂ- ಮು- ಮುಖ್ಯಮಂತ್ರಿ ಇದ್ರು. ಇವ್ರು ಇವ್ರು ಮಾಡೋದ್ರಿಂದ ಇಡೀ ಕುಟುಂಬಕ್ಕೆ ಕಳಂಕ ಬರ್ತಿದ್ದಾರೆ. ದೇವೇಗೌಡ ಫ್ಯಾಮಿಲಿ ಕಳಂಕ ಇದೆ.
ಮೇಡಮ್ ಅವರೇ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಸವಿತಾ.
ಸವಿತಾ ಅವರೇ, ಏನ್ ಮಾಡ್ಕೊಂಡಿದ್ದೀರಿ ತಾವು?
ನಾನು ಅಕೌಂಟೆಂಟು.
ಅಕೌಂಟೆಂಟ್. ಇವತ್ತು ಹಾಸನದಲ್ಲಿ ಏನು ಪೆನ್ ಡ್ರೈವ್ ವಿಚಾರ ನಿಮ್ಗೆ ಗೊತ್ತಿದೆ. ಇವತ್ತು ಸಂಸದ ಪ್ರಜ್ವಲ್ ರೇವಣ್ಣ ಅವರು ತಲೆಮರೆಸ್ಕೊಂಡು ವಿದೇಶಕ್ಕೆ ಹೋಗಿದ್ದಾರೆ. ಅವರೇನಾದ್ರೂ ಎಲೆಕ್ಷನ್ ಅಲ್ಲಿ ಮತ್ತೆ ಏನಾದ್ರೂ, ಈಗ ಎಲೆಕ್ಷನ್ ಆಲ್ರೆಡಿ ಆಗಿದೆ, ಎಲೆಕ್ಷನ್ ಅಲ್ಲಿ ಗೆದ್ಬಿಟ್ರೆ
ಗೆದ್ಬಿಟ್ರೆ ಓಟ್ ಹಾಕಿರೋರೆಲ್ಲ ದಡ್ರು. ಒಂದ್ ಒಂದ್ ಕ್ವಶನ್, ಗೆದ್ದಾದ್ಮೇಲೆ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು. ಅವರು ಸಂಸದರಲ್ಲ ಅಂತೇಳಿ ಉ- ಉಚ್ಚಾಟನೆ ಮಾಡಿ. ಯಾಕೆ ಅಂತಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ಬೇಕಾದ್ರೆ ರಕ್ಷಣೆ ಕೊಡೋಂತವ್ರೆ ರಕ್ಷಣೆ ಕೊಡೋಂತವ್ರೇನೆ ಆ ಬೇಲಿನೇ ನುಂಗು ಬಿಟ್ರೆ ಆ ಎಲ್ಲಿದೆ ಹೆಣ್ಮಕ್ಳಿಗೆ ರಕ್ಷಣೆ? ನಮ್ಮ ಜನನೇ ಅಲ್ವಾ, ಬೇರೆಯವ್ರಲ್ಲ ಇದು. ನಮ್ ನಮ್ಮನೆ ಹೆಣ್ಮಕ್ಳೇ, ಬೇರೆಯವ್ರ ಮನೆ ಹೆಣ್ಮಕ್ಳಲ್ಲ. ಬೇರೆಯವ್ರ ಮನೆ ಹೆಣ್ಮಕ್ಳಾದ್ರು ನಮ್ಮನೆ ಹೆಣ್ಮಕ್ಳೇನೆ. ಹೆಣ್ಮಕ್ಳು ನಿನಗ್ ತಾಯಿ ಇಲ್ವಾ? ನಿನಗ್ ತಾ ನಿಮ್ಮನೇಲಿ ಹೆಣ್ಮಕ್ಳಿಲ್ವಾ? ನಿಮ್ಮನೇಲೂ ಹಂಗೆ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇಲ್ಲ. ಒಂದು ಎರಡನೇ ಪ್ರಶ್ನೆ, ದೇವೇಗೌಡರು ಎಷ್ಟು ದೊಡ್ಡ ಹೆಸರು ಮಾಡಿದ್ದಾರೆ, ಅವ್ರ ಮುಖಕ್ಕೆ ಮಸು ಬೆಳೆದ್ಬಿಟ್ರಲ್ಲ ನೀವೇನೆ ಎಲ್ಲ ಸೇರ್ಕೊಂಡು, ಇದೆಲ್ಲ ಸರಿ ಇಲ್ಲ. ಆದ್ರೆ ದೇವೇಗೌಡರಷ್ಟು ಕಾಲ ನೀವು ಬಾಳ್ತಿರೋ ಇಲ್ವೋ ಗೊತ್ತಿಲ್ಲ, ಅವ್ರಿಗೆ ತೊಂಬತ್ತೆರಡು ವರ್ಷ ಆಯ್ತು ವಯಸ್ಸು. ಅಂತ ಒಳ್ಳ ಒಳ್ಳೆ ರಾಜಕಾರಣ ಮಾಡ್ಕೊಂಡ್ ಬಂದಿರೋ ಅಂತ ದೇವೇಗೌಡರಿಗೆ ಮುಖಕ್ಕೆ ಮುಸಿ ಬಳದ್ಬಿಟ್ರಲ್ಲ, ಅದು ನಮಗೆ ತುಂಬಾ ಬೇಜಾರಾಗಿದೆ. ನಾನು ಯಾವ ಪಕ್ಷನೂ ಅಲ್ಲ, ಅವರು ದೊಡ್ಡ ನಾಯಕರು, ಒಳ್ಳೆ ಹೆಸರು ಮಾಡಿರೋ ಅಂತ ನಾಯಕರು ಅವರು. ಎಲ್ಲರೂ ಒಳ್ಳೆಯವ್ರೆ, ವಾಜಪೇಯಿ ಅವರು ಒಳ್ಳೆಯವ್ರೆ, ಇಂದಿರಾ ಗಾಂಧಿ ಅವರು ಒಳ್ಳೆಯವ್ರೆ. ನಾನು ಯಾರ ಪಕ್ಷ ಪರನೂ ವಹಿಸಲ್ಲ ಇಲ್ಲಿ, ಯಾವ ಪಕ್ಷನೂ ಇಲ್ಲ ನಾನು. ಒಳ್ಳೆ ಏನಪ್ಪಾ ಅಂತಂದ್ರೆ ನಮ್ಮನೆ ಹೆಣ್ಮಕ್ಳಿಗೆ ರಸ್ತೆನಲ್ಲಿ ಓಡಾಡಕ್ಕೆ ಇವತ್ತು ಸ್ವಾತಂತ್ರ್ಯ ಇಲ್ಲ ಅಂತ ಅಂದಾಗ ನಾವ್ ಹೆಂಗ್ ಓಡಾಡೋದು ರೋಡಲ್ಲಿ, ನಾವು ಹೆಂಗೆ ಜೀವನ ಮಾಡೋದು?
ಈ
ಆ ನೀವು ನಮಗೆ ರಕ್ಷಣೆ ಕೊಡ್ಬೇಕಾಗಿರೋ ಒಂದ್ ಸಂಸದ, ನೀನ್ ಹೋಗಿ ಪಾರ್ಲಿಮೆಂಟ್ ಅಲ್ಲಿ ಕುತ್ಕೋತೀಯ, ಅವಾಗ ನಿನಗೆ ಎಷ್ಟು ಮರ್ಯಾದೆ ಇರುತ್ತೆ. ನೀನು ನಿಮ್ಮನೆ ಹೆಣ್ಮಕ್ಳನ್ನ ಎತ್ತಿ ಆ ಒಂದು ನಾವ್ ಇಂತಿಂತ ಒಳ್ಳೊಳ್ಳೆ ಕೆಲ್ಸಗಳು ಮಾಡಿದೀವಿ ನಾವು ಅಂತ ಹೇಳ್ಬಿಟ್ಟು ನಾವು ನಿಮ್ ಅವ್ರನ್ನ ನಾವು ಅಲ್ಲಿ ಹೈಲೈಟ್ ಮಾಡ್ಬೇಕೇ ಹೊರ್ತು ಈ ತರ ಕೆಲ್ಸಗಳು ಮಾಡ್ಬಿಟ್ಟು ನೀವು ಸಣ್ಣವರಾಗ್ಬಾರ್ದು ಯಾವತ್ತೂ.
ಪ್ರಜ್ವಲ್ ರೇವಣ್ಣನವರಿಗೆ ಎಂತ ಶಿಕ್ಷೆ ಆಗ್ಬೇಕು ಅಂತ ನೀವು ಅನ್ನೋದು ಈ ಮಹಿಳೆಯರ ವಿಷಯ?
ಎಂತ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಕಾನೂನು ರೀತಿನಲ್ಲಿ ಅವ್ರಿಗೆ ಏನು ಆ ಸೆಕ್ಷನ್ ಅಲ್ಲಿ ಯಾವ ಶಿಕ್ಷೆ ಆಗ್ಬೇಕು ಅಂತೇಳಿ ಜಸ್ಟ್ ಜಡ್ಜ್ ಕೊಡ್ತಾರೋ ಆ ಶಿಕ್ಷೆನ ಅನ್ಭವಿಸ್ಬಿಟ್ಟು ಅವ್ರು ಹೊರಗಡೆ ಬಂದ್ಬಿಟ್ಟು ಫ್ರೆಶ್ ಮ್ಯಾನ್ ಆಗಿ ಹೊರಗಡೆ ಬಂದು ಒಳ್ಳೇದ್ ಮಾಡ್ಲಿ ಎಲ್ಲಾರ್ಗುನು. ಅವ್ರನ್ನು ಏನೋ ಎಲ್ಲಾರು ಎಲ್ಲಾ ಮನುಷ್ಯನು ತಪ್ಪು ಮಾಡ್ತಾನೆ, ಮಾಡಲ್ಲ ಅಂತಲ್ಲ. ಆದ್ರೆ ಏನೇ ಇರ್ಲಿ ಅವ್ರು ಮಾಡಿರೋ ತಪ್ಪೇ, ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವರು ಅದು ಶಿಕ್ಷೆ ಅನ್ಭವಿಸಿ ಆಚೆಗೆ ಬಂದು ಫ್ರೆಶ್ ಮ್ಯಾನ್ ಆಗಿ ಇನ್ನದನ್ನು ತಿದ್ಕೊಂಡು ಒಳ್ಳೆ ಜನಕ್ಕೆ ಒಳ್ಳೆ ಮೆಸೇಜ್ಗಳನ್ನ ಕೊಟ್ಕೊಂಡು ಇದನ್ನೆಲ್ಲ ಆ ಅವರು ಎಲ್ಲ ಅವರು ಕ್ಲಿಯರ್ ಮಾಡ್ಕೊಂಡು, ಬ್ಲಾಕ್ ಮಾರ್ಕ್ ಯಾವತ್ತೂ ಹೋಗಲ್ಲ. ಹಿಂಗ್ ಮಾಡಿದ್ರಂತೆ ಅನ್ನೋದು ಬ್ಲಾಕ್ ಮಾರ್ಕ್ ಹೋಗಲ್ಲ. ಅದು ತಪ್ಪೋ ಸರಿನೋ ನಾವು ಕಣ್ಣಲ್ಲಿ ಕಂಡಿಲ್ಲ ಅದನ್ನ, ಆಯ್ತಾ? ನಾವ್ ಕಣ್ಣಲ್ಲಿ ಕಂಡಿಲ್ಲ, ಯಾರೋ ಹೇಳಿದ್ದು ವಿಡಿಯೋದಲ್ಲಿ ಬರ್ತಾ ಇರೋದು ನಾವ್ ಕೇಳ್ತಾ ಇದೀವಿ. ಅದ್ರಲ್ಲಿ ನಾವು ಏನು ನಾವು ಅದನ್ನ ಜಡ್ಜ್ ಮಾಡಕ್ಕಾಗಲ್ಲ.
ಆ ಸತ್ಯ ಸತ್ಯತೆ ಗೊತ್ತಾಗ್ಬೇಕು.
ಆ ಸತ್ಯ ಸತ್ಯತೆ ಜಡ್ಜ್ ಮಾಡ್ಬೇಕು ಅಂದ್ರೆ ಜಡ್ಜೆ ಮಾಡ್ಬೇಕು ಅದನ್ನ, ನಾವ್ ಮಾಡಕ್ಕಾಗಲ್ಲ ಅದನ್ನ. ಆದ್ರೆ ಜನಗಳ ದೃಷ್ಟಿನಲ್ಲಿ ಅವ್ರು ಇವತ್ತು ತಪ್ಪಿತಸ್ಥರಾಗಿದ್ದಾರೆ, ಖಂಡಿತ ಇದೆ, ಇಲ್ಲ ಅಂತಿಲ್ಲ. ಇದು ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಡಿರೋ ಅಂತ ಕುತಂತ್ರನೇನೋ ಅದ್ ನಮಗ್ ಗೊತ್ತಿಲ್ಲ.
ಮೇಲ್ನೋಟಕ್ಕೆ ಹಂಗ ಅನ್ನಿಸ್ತದೆ.
ಮೇಲ್ನೋಟಕ್ಕೆ ಅಂತ ಅನ್ನಿಸ್ತಾ ಇದೆ, ಇರ್ಬೋದು, ಇದ್ರು ಇರ್ಬೋದು. ರಾಜಕೀಯವಾಗಿ ದೇವೇಗೌಡರು ಮನೆಯವ್ರನ್ನೇ ಪೂರ್ತಿ ಮುಗಿಸ್ಬೋದು ಅಂತ ಮಾಡಿದ್ದಾರೆ, ಮಾಡಿರ್ಲಿ. ಇದು ಇವತ್ತು ಅವ್ರಿಗೆ, ನಾಳೆ ಮಾಡ್ದವ್ರಿಗೆ. ಇವತ್ತು ಅವ್ರಿಗೆ, ಯಾರಿಗೆ? ದೇವೇಗೌಡರು ಮನೆಯವ್ರಿಗೆ. ನಾಳೆ ಇವತ್ ಯಾರು ಮಾಡಿದಾರೋ ನಾಳೆ ಅದು ಅವ್ರಿಗಾಗತ್ತೆ. ಮರಕ್ಕಿಂತ ಮರ ದೊಡ್ಡದಾಗೆ ಇರುತ್ತೆ, ಇವ್ರನ್ನ ನುಂಗಕ್ ಇನ್ನೊಂದ್ ಬಂದೇ ಬರುತ್ತೆ ತಿಮಿಂಗ್ಲ, ಆಯ್ತಾ? ಆ ತಿಮಿಂಗ್ಲ ಗ್ಯಾರಂಟಿ ಇವ್ರನ್ನು ಮುಗ್ಸುತ್ತೆ. ಇಂಥ ಒಂದು ಯಾವತ್ತು ಮೆಸೇಜ್ನ ದಯವಿಟ್ಟು ಯಾರು ಕಣ್ಣಲ್ಲಿ ನೋಡ್ದಲೆ ಮಾಡ್ದಲೆ ನಾವೂನು ಏನು ಹೇಳಕ್ಕಾಗಲ್ಲ, ಏನು ಹೇಳಕ್ಕಾಗಲ್ಲ. ಯಾವುದೇ ಪಕ್ಷದವರಾಗಿರ್ಬೋದು, ದಯವಿಟ್ಟು ನಂದೇ ಒಂದು ಸಮಾಜಕ್ಕೆ ಮೆಸೇಜ್ ಏನಪ್ಪಾ ಅಂತಂತಂದ್ರೆ, ನಮ್ಮ ಮನೆ ಹೆಣ್ಮಕ್ಳು ನಾವೇ ಸ- ಅವರಿಗೆ ರಕ್ಷಣೆ ಕೊಡ್ಬೇಕು. ಅದರಲ್ಲಿ ನೀವು ಯಾರೂನು ಈ ತರ ಮಾಡ್ಬೇಡಿ. ಯಾವುದೇ ಪಕ್ಷದವರಾಗಿರ್ಲಿ, ನಮ್ಮ ಹೆಣ್ಮಕ್ಳನ್ನ ಒಂದು ಭೂಮಿ ತಾಯಿನ ಎರಡನ್ನೂ ಹೆಣ್ಮಕ್ಳನ್ನ ಭೂಮಿಗೆ ಹೋಲಿಸ್ತಾರೆ. ಆ ಭೂಮಿ ತಾಯಿ ನಿಮ್ಮನ್ನ ಎತ್ಕೊಂಡು ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ನಿಮ್ಮನ್ನ ನಡೆಸ್ತಾ ಇದ್ದಾಳೆ. ದಯವಿಟ್ಟು ಅವಳಿಗೆ ಕಳಂಕ ತರ್ದಂಗೆ ನೀವೆಲ್ಲರೂನು ಹೆಣ್ಮಕ್ಳಿಗೆ ಒಂದು ಬೆಲೆ ಕೊಟ್ಕೊಂಡು ಅವರಿಗೆ ರಕ್ಷಣೆ ಮಾಡ್ಕೊಂಡು ದಯವಿಟ್ಟು ಬರ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಮೀಡಿಯಾ ಮುಖಾಂತರ.
ಸೊ ಇವತ್ತು ನಾವೇನ್ ವಿಷಯ ಮಾತಾಡ್ತಾ ಇದೀವಿ ಅಂದ್ರೆ, ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ವಿವಾದ ಇಡೀ karnataka, ಇಡೀ ದೇಶದ ಗಮನ ಸೆಳೆದಿದೆ. ಅವರು ಈ ಎಲೆಕ್ಷನ್ ಅಲ್ಲಿ ಮತ್ತೆ ಏನಾದ್ರೂ ಎಲೆಕ್ಟ್ ಆಗ್ಬಿಟ್ಟು ಸಂಸದರಾಗಿ ಮುಂದುವರಿಬೋದಾ?
ತಪ್ಪೇನು ಇಲ್ಲ ಅಂತ ಕಾನೂನು ಏನಾದ್ರು ಕೊಟ್ರೆ ಅವ್ರು ಮುಂದುವರ್ಬೋದು.
ಸತ್
ತಪ್ಪಿದೆ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ.
ಅಲ್ಲ, ಇದ್ರಲ್ಲಿ ಅವ್ರ ತಪ್ಪಿದೆ ಅನ್ಸುತ್ತೋ ಇಲ್ಲ ಅನ್ಸುತ್ತೋ?
ಅದು ಏನು ಹೇಳಕ್ಕಾಗಲ್ಲ. ಅದು ಸಂ ಇದು ಸಂಶೋಧನೆ ಮಾಡಿ ಅವರೆಲ್ಲ ತಿಳ್ಕೊಂಡು ತಪ್ಪು ಮಾಡಿದಾರಾ ಇಲ್ವಾ, ಲೇಡೀಸ್ ತಪ್ಪಿದ್ಯಾ ಅವ್ರ ತಪ್ಪಿದ್ಯಾ ನಮಗಂತೂ ಗೊತ್ತಿಲ್ಲ. ಪೆನ್ ಡ್ರೈವರ್ ಅಂತ ಲೀಕ್ ಮಾಡ್ತಿದ್ದಾರೆ.
ಹ್ಮ್
ಕಾನೂನು ಏನ್ ಕ್ರಮ ತಗೊಳುತ್ತೋ ಅದ್ರ ಮೂಲಕ ನಾವು ಡಿಸೈಡ್ ಆಗ್ತೀವಿ.
ಸಂಸದ ರೇವಣ್ಣ ಅವರ ಈ ಪೆನ್ಡ್ರೈವ್ ವಿಚಾರದಲ್ಲಿ ರಾಜಕೀಯ ನಡೆದಿದೆ,
ಹೌದು, ಅದು ನಿಜ.
ರಾಜಕೀಯ ಮಾಡಿದ್ದಾರೆ ಇದನ್ನ.
ಹೌದು
ಜೆ ಡಿ ಎಸ್ ಮತ್ತು ದೇವೇಗೌಡರಿಗೆ ಮುಖಭಂಗ ಮಾಡಬೇಕು ಅಂತಾನೆ ಮಾಡಿದ್ದಾರೆ.
ಹೌದು ಹೌದು, ಅದು ನಿಜ, ಕರೆಕ್ಟ್.
ಇದರಿಂದ ದೇವೇಗೌಡರಿಗೆ ತೀವ್ರ ಮುಖಭಂಗ ಆಗಿದೆ.
ಹೌದು, ಆಗಿದೆ.
ತೊಂಬತ್ತೆರಡು ವರ್ಷದ ಮಾಜಿ ಪ್ರಧಾನಿ,
ಪ್ರಧಾನಮಂತ್ರಿ ಈ ತರ ಅವಮಾನ ಪಡಿತಿದ್ದಾರೆ ಅಂದ್ರೆ ನಮಗೂ ಬೇಜಾರು. ಗೌಡ್ರು ಇದಕ್ಕೇನೆ ಅವಮಾನ ಆಗಿದೆ. ಅದನ್ನ ಎಲ್ಲ ಕಾನೂನು ಏನ್ ಕ್ರಮ ತಗೋತಾರೋ ಅದು ತಗೊಂಡು ಬಗೆಹರಿಸಿ ಒಂದು ನ್ಯಾಯ ಕೊಡ್ಬೇಕು.
ಇದ್ರ ವ್ಯಕ್ತಿಯಾಗಿ ಮಾತ್ರ
ಅದು ಎಲೆಕ್ಷನ್ ಇದ್ರಲ್ಲಿ ತೊಂದರೆ ಮಾಡಿದ್ದಾರೆ, ಅದಂತೂ ಗ್ಯಾರಂಟಿ. ಇದು ಮಾಡೋಂಗಿದ್ರೆ ಐದು ವರ್ಷ ಹಿಂದೆನೆ ಮಾಡ್ಬೇಕಿತ್ತು. ಅವಾಗೆಲ್ಲ ಮುಚ್ಚಾಕೊಂಡ್ಬಿಟ್ಟು ಈಗ ತೆಗಿಯೋಂಥದ್ದು ಏನಿತ್ತು?
ಈ ಹೆಣ್ಮಕ್ಳಿಗೆ ಇಷ್ಟು ನೋವಾಗಿದೆ, ಅವಮಾನ ಆಗಿದೆ. ಆ ಒಂದ್ ವೇಳೆ ನಿಜವಾಗಿದ್ರೆ
ನಿಜವಾಗಿದ್ರೆ
ಇದ್ರ ಶಿಕ್ಷೆ
ಅವ್ರ
ಕಾನೂನು ಶಿಕ್ಷೆ
ಆಗ್ಬೇಕು.
ಶಿಕ್ಷೆ ಆಗ್ಲೇಬೇಕು
ಆಗ್ಲೇಬೇಕು. ಲೇಡೀಸ್ ಆಗಿ ನಾವು ಏನ್ ಜೀವಾವಧಿ ಶಿಕ್ಷೆ ಕೊಡ್ತಾರೆ, ಇನ್ನೇನ್ ಕೊಡಕ್ಕಾಗತ್ತ ಅವ್ರಿಗೆ?
ಎಂತ ಶಿಕ್ಷೆ ಆಗ್ಬೇಕು
ಶಿಕ್ಷೆ ಅಂದ್ರೆ ಜೀವ ತೆಗಿಬೇಕಷ್ಟೇ.
ಇದು ದೇವೇಗೌಡರಿಗೆ ಅವಮಾನ ಮಾಡ್ಬೇಕು ಅಂತಾನೆ ಇದು ರಾಜಕೀಯ ಕೃತ ಮಾಡಿದ್ದಾರೆ ಇವರು.
ಅನ್ಸಲ್ವಾ?
ರಾಜಕೀಯ ಅವ್ರು ಬೆಳೆ ಬೇಯಿಸ್ಕೊಳಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ.
ಹಾಸನದಲ್ಲಿ ಒಕ್ಕಲಿಗರ ಪ್ರಾಬಲ್ಯಕ್ಕೋಸ್ಕರ ಏನಾದ್ರೂ ಮಾಡ್ತಿದಾರಾ?
ಹಾ ಮಾಡ್ತಾ ಇದ್ದಾರೆ ಇವರು. ಅವ್ರನ್ನ ಕುಗ್ಗಿಸ್ಬೇಕಂತ ಮಾಡ್ತಾ ಇದ್ದಾರೆ. ಆಯಪ್ಪ ಎಷ್ಟು ಒಳ್ಳೆ ಮನುಷ್ಯ, ಇವ್ರುಗಳಿಗೂ ಇದೆ ಅಲ್ವಾ? ಇವ್ರೇನ್ ಸಾಚನ? ಇವ್ರುಗಳು ಮಾಡಿದಾರೆ ತಾನೇ ಅಲ್ಕ ಕೆಲಸಗಳು. ಬರೀ ಗೌಡ್ರ ಮನೇಲೇ ಮಾಡಿದಾರಾ ಹೇಳ್ರಿ? ಎಲ್ಲಾರು ಮಾಡಿದ್ದಾರೆ. ಬಟ್ ಈ ತರ ಮಾಡಬಾರ್ದಾಯ್ತು. ಇವರು ಒಬ್ರು ಮನುಷ್ಯರಾಗಿ ಆ ಯಪ್ಪನ ಏಜ್ಗೆ, ಆ ಯಪ್ಪನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ಬೇಕು.
ಅಂದ್ರೆ ಈಗ ಒಂದ್ ವೇಳೆ ಇದೇನಾದ್ರೂ ನಿಜವಾಗಿ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ ಈ ತಪ್ಪು ಅಂದ್ರೆ,
ಅದು ಸಾರ್ವಜನಿಕ ಬಿಡ್ಲಿ, ಅವರೇ ಶಿಕ್ಷೆ ಕೊಡ್ತಾರೆ.
ಮೇಡಮ್, ಈ ಪ್ರಜ್ವಲ್ ರೇವಣ್ಣ ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್. ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಒಟ್ನಲ್ಲಿ ಎಲ್ಲ ರಿವೀಲ್ ಮಾಡಿದ್ದಾರೆ. ಅವ್ರು ಮಾಡಿರೋ ತಪ್ಪನ್ನ ಏನಾದ್ರು ನಿಜವಾಗ್ಲೂ ತಪ್ಪು ಮಾಡೇ ಇದಾರೆ ಅಂದ್ರೆ ಗ್ಯಾರಂಟಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಜನಗಳಿಗೆ ಕೊಟ್ಬಿಡ್ಲಿ ಅದನ್ನ, ಶಿಕ್ಷೆ ಕೊಡೋದನ್ನ.
ಕೋರ್ಟು ಅಲ್ಲಿ ಇಲ್ಲಿ ಅಂತ ಹೋದ್ರೆ ಎಲ್ಲ ಮುಚ್ಚಾಕ್ತಾರೆ ಹೊರತು ಯಾರು ಏನು ಇದ್ ಮಾಡೋದಿಲ್ಲ ಅವ್ರಿಗೆ. ಜನಗಳಿಗೆ ಕೊಟ್ಬಿಟ್ರೆ ಅವರೇ ಶಿಕ್ಷೆ ಶಿಕ್ಷೆ ಕೊಟ್ಬಿಡ್ಲಿ ಅಷ್ಟೇ.
ಸರ್, ಇವತ್ತು ಹಾಸನದ ಪ್ರಕರಣವಾಗಿ ತಾವು ನಮ್ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ. ಪ್ರಜ್ವಲ್ ರೇವಣ್ಣ ಅವರು ಎಲೆಕ್ಷನ್
ರೇವಣ್ಣವರು ಮಾಡಿರೋದಕ್ಕೆ ನಮ್ಗೆ ನಂಬಿಕೆ ಇಲ್ಲ.
ಪ್ರಜ್ವಲ್ ರೇವಣ್ಣ
ಪ್ರಜ್ವಲ್ ರೇವಣ್ಣಂದು ಸ್ವಲ್ಪ ಅವ್ರಿಗೆ ಮದುವೆ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಏನು ಮಾಡಿದ ಅದಕ್ಕೂ ನಮ್ಗೆ ಸೊ ಸರಿ ಇಲ್ಲ. ಆದ್ರೆ ದೇವೇಗೌಡರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಪ್ರಧಾನಿ ಆಗಿದ್ದಾರೆ, ಮುಖ್ಯಮಂತ್ರಿ ಆಗಿದ್ರು, ಪ್ರಧಾನಿ ಆಗಿದ್ರು, ಇಲ್ಲೆಲ್ಲ karnataka ದಲ್ಲೆಲ್ಲ ಮಿನಿಸ್ಟ್ರಿ ಮಾಡಿದ್ದಾರೆ, ಮಕ್ಕಳು ಇದಾಗಿದ್ರು, ಚೀಫ್ ಮಿನಿಸ್ಟರ್ ಆಗಿದ್ರು, ಎಲ್ಲ ಸರಿಯಾಗಿದೆ.
ಹ್ಮ್
ಇವಾಗ ಈ ಪ್ರಜ್ವಲ್ನಿಂದ ಏನೋ ಸ್ವಲ್ಪ ಕೆಟ್ಟ ಹೆಸರು ಬಂದಿರಬಹುದು, ಅದು ಪ್ರೂಫ್ ಆಗ್ಬೇಕು.
ಹ್ಮ್ ಇಲ್ಲ, ಈಗ ಎಲೆಕ್ಷನ್ ಆದ ತಕ್ಷಣ ರಿಸಲ್ಟ್ ಬರುತ್ತೆ.
ಹ್ಮ್
ಅವ್ರೇನಾದ್ರೂ ಒಂದ್ ವೇಳೆ ಆಯ್ಕೆ ಆಗೋಗಿದ್ರೆ,
ಪೆಂಡಿಂಗ್ ಇಟ್ಬಿಟ್ಟು ಮುಂದಿನ ತೀರ್ಮಾನ ಏನಾಗುತ್ತೆ ಆಗ್ಲಿ ನೋಡೋಣ.
ಒಂದು ವೇಳೆ ಈ ಪ್ರಕರಣದಲ್ಲಿ ಅವರು ಆರೋಪಿ ಅಲ್ಲ ಅಪರಾಧಿ ಅಂತಾನೆ ಸಾಬೀತಾಗೋದ್ರೆ,
ಅದು ಮುಂದೆ ಕೋರ್ಟ್ ಇದೆ, ಲಾಯರ್ ಇದ್ದಾರೆ.
ಸಾಬೀತಾದ್ರೆ
ಕೋರ್ಟಿಂದನೇ ಸಾಬೀತಾಗೋದು.
ಸಾಬೀತಾದ್ರೆ ಸಾಬೀತಾಗಕ್ಕೆ ಅವಕಾಶ ಕೊಡಬಾರ್ದು ಸರ್.
ಇದು ಮುಗೀತೆ
ಅಲ್ಲ, ಲಾಯರ್ ಇಟ್ಟು ಕೇಸ್ ಹಾಕ್ಬೇಕು.
ಸರ್, ಕೋರ್ಟಲ್ಲೇ ಲಾಯರ್ ಇರೋದು
ಅಲ್ಲಲ್ಲ, ಅವ್ರು ಮಾಡ್ಕೋತಾರೆ ಅಲ್ಲ, ಸಾಬೀತ್ ಮಾಡೋದು ಬಿಡೋದಲ್ಲ.
ಇರಿ ಇವಾಗ
ಈಗ ಏನಾದ್ರೂ ಸಾಕ್ಷಿಗಳು ಸಂತ್ರಸ್ತೆಯರು ಅವ್ರು ಬಂದು ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಆಗೊಂದ್ ವೇಳೆ ಹೇಳಿದ್ರೆ, ಅವ್ರಿಗೆ ನಿಜವಾದ ಅಪರಾಧಿ ಅಂತ ಪ್ರೂವ್ ಆದ್ರೆ ಜನರು ಜನಾಭಿಪ್ರಾಯ ಏನು, ಎಂತ ಶಿಕ್ಷೆ ಕೊಡ್ಬೇಕು ಇವ್ರಿಗೆ?
ಜನ ಇದ್ದಿದ್ದೇ ಇರ್ಬೇಕು, ಜನ ಅವ್ರ ಮೇಲೆ ಇಲ್ಲ ಮಾಡಿಲ್ಲ ಅಂತ ಇದ್ ಮಾಡ್ಬೇಕು.
ಹೇಳ್ಬೇಕು.
ಹ್ಮ್ ಅವ್ರು ಏನ್ ಮಾಡಿದ್ರು ಒಪ್ಕೊಂತೀರಾ?
ಏನ್ ಮಾಡಿದ್ರು ಅಂತ ಅಲ್ಲ, ಮೀರ್ ಮಾಡಬಾರ್ದು ಮಾಡಿದ್ರೆ ಮೀರ್ ಅದು ಕೋರ್ಟ್ ತೀರ್ಪು ಆಗ್ಬೇಕು.
ಹಂಗಾದ್ರೆ ಈ ಪ್ರಕರಣದಲ್ಲಿ ರಾಜಕಾರಣ ಇದೆ, ರಾಜಕೀಯಕ್ಕೆ ಯಾರೋ ಬಳಸ್ಕೊಂಡಿದ್ದಾರೆ ಈ ಪ್ರಕರಣನ,
ಇದೆ ಇದೆ ಆಕ್ಚುಲಿ ಬಳಸ್ಕೊಂಡು ಇದೆ, ಅವ್ರ ಹೆಸರು ಹೇಳಲ್ಲ ನಾನು.
ಯಾರೋ ವಿರೋಧಿಗಳು ಇದನ್ನ ಬಳಸ್ಕೊಂಡಿದ್ದಾರೆ.
ಇದೆ ಇದೆ ಇದೆ,
ಹ್ಮ್ ಯಾಕಾಗಿ ಈ ರಾಜಕಾರಣ ಈ ರೀತಿ ನಡೀತಾ ಇದೆ ಇವತ್ತು?
ಅದು ಹೇಳ್ಬಾರ್ದು, ಅದು ಅದು ಹೇಳ್ಬಾರ್ದು, ಬೇಡ. ಅದು ಯಾರ್ಯಾರಪ್ಪ ಒಳ್ಳೆ ಮನುಷ್ಯ ನಿಂತ್ಕೊಂಡಿದ್ದಾನೆ ಒಂದ್ ಕಡೆ, ಅಲ್ಲ ಅರ್ಥ ಆಯ್ತರ ನಿಮ್ಗೆ? ಅದರಿಂದ ಏನೋ ಕೆಟ್ಟ ಅಭಿಪ್ರಾಯ ಒರ್ಸಿ ಏನಾರು ಮಾಡಿರ್ಬಹುದು. ಕೋರ್ಟ್ ಇದೆ, ಬರ್ತಾರೆ ಇವತ್ತು ನಾಳೆಲ್ಲ ಪ್ರಜ್ವಲ್ ರೇವಣ್ಣ ಬರ್ತಾರೆ.
ಪ್ರಜ್ವಲ್ ರೇವಣ್ಣ ಪ್ರಕರಣ ತಾವು ಕೇಳಿದ್ದೀರಾ?
ಹೌದೌದು, ಕೇಳಿದ್ದೀವಿ ಕೇಳಿ.
ಹಾಸನ ಸಂಸದರವರು ಅವರು ಈಗ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ ಮತ್ತೆ ವಿದೇಶಕ್ಕೆ ಪರಾರಿಯಾಗಿದ್ದಾರೆ ಕೇಸ್ನಲ್ಲಿ.
ಹೌದೌದೌದು. ಹಾಂ. ಹೌದೌದು. ಹಾಂ.
ಅವರು ಇವತ್ತು ಬಂದ್ರೆ ಅವ್ರನ್ನ ಅರೆಸ್ಟ್ ಮಾಡುವಂತ ಸಂಭವ ಇದೆ, ಆಯ್ತಲ್ವಾ?
ಹೌದು.
ಈಗ ಪ್ರಜ್ವಲ್ ರೇವಣ್ಣ ಅವರು ಎಲೆಕ್ಷನ್ ಅಲ್ಲಿ ಗೆದ್ರೆ ಅವ್ರು ಸಂಸದರಾಗಿ ಮುಂದುವರಿಬೋದಾ ಬೇಡವಾ?
ಬೇಡ ಅನ್ಸುತ್ತೆ.
ಹಾ
ತುಂಬಾ ಕೆಟ್ಟದಾಗಿ ಈ ತರ ಎಲ್ಲ ಮಾಡೋರೆಲ್ಲ ರಾಜಕೀಯದಕ್ಕೆ ಬರ್ಕೂಡ್ದು, ಯಾಕಂದ್ರೆ ದೇಶ ಹಾಳಾಗುತ್ತೆ.
ಹ್ಮ್ ಹ್ಮ್
ಇಂಥವ್ರಿಂದಾನೇ ದೇಶ ಹಾಳಾಗ್ತಿರೋದು.
ಹ್ಮ್
ನಮ್ಗೆ ಒಳ್ಳೆ ಲೀಡರ್ ಬೇಕು. ಅಲ್ಲಿ ಲೀಡರ್ ಮಾಡ್ತಾ ಇದೀವಿ ಅಂದ್ರೆ ಅವರು ದೇಶನ ಉದ್ಧಾರ ಮಾಡ್ಬೇಕು. ಈ ತರ ಅವ್ರ ಇದಕ್ಕೆ ಮಾಡ್ಕೊಂಡು ಇದ್ ಮಾಡೋದಲ್ಲ. ಅಲ್ಲಿ
ಹ್ಮ್ ಹಾಗಾದ್ರೆ ಇಂಥ ಪ್ರಕರಣದಲ್ಲಿ ಸಿಕ್ಕಿರುವಂತ ಸಂಸದರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು?
ರೋ- ನೇಣಾಕಿ ಸಾಯಿಸ್ಬೇಕು ಅವ್ರನ್ನೆಲ್ಲ. ರೋಡಲ್ಲಿ ಒಡೆದೊಡೆದು ಸಾಯಿಸ್ಬೇಕಿಂತವ್ರನ್ನೆಲ್ಲ. ಶಿಕ್ಷೆ ಕೊಟ್ಟು ಸುಮ್ಮನೆ ಜೈಲಲ್ಲಿ ಇಟ್ಟು ಆರು ವರ್ಷಕ್ಕೆ ಹತ್ತು ವರ್ಷಕ್ಕೆ ಕಳ್ಸೋದೇನಿದೆ, ನೇಣಾಕಿ ಸಾಯಿಸ್ಬೇಕು ಅಂತವ್ರನ್ನೆಲ್ಲ. ಸೀರಿಯಸ್ಲಿ ಬದುಕಿಸ್ಬಾರ್ದು ಅವ್ರನ್ನ.
ಇವರಿಂದ ಎಷ್ಟೋ ಜನ ಹೆಣ್ಮಕ್ಳ ಜೀವನ ಇವತ್ತು ಬೀದಿ ಪಾಲಾಗಿದೆ.
ಹೌದು ಹೌದು,
ಅವ್ರಿಗೆ, ಆ ಹೆಣ್ಮಕ್ಳಿಗೆ ಏನೊಂದು ಮಾತು ಹೇಳ್ತೀರಿ ಸಾಂತ್ವನ?
ನಿಮ್ ಬುದ್ಧಿ ನಿಮ್ ಕೈಲಿ ಇರ್ಬೇಕು ಅಷ್ಟೇನೆ. ನೀವೇನೋ ಒಂದ್ ಒಳ್ಳೇದಾಗತ್ತೆ, ಏನೋ ಇದಾಗತ್ತೆ ಅಂದಿದ ತಕ್ಷಣಕ್ಕೆ ನೀವು ಯಾಮಾರಿ ಹೋಗ್ಕೊಡ್ದು ಆ ಥರ ಎಲ್ಲ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.